ಅದು ಸಾಮಾಜಿಕವಾಗಿರೋದು, ಶೈಕ್ಷಣಿಕವಾಗಿರೋದು, ಆರ್ಥಿಕವಾಗಿರೋದು ಇನ್ನೂ ಮಾಡಿ ಶುರುನೇ ಮಾಡಿಲ್ಲ.
ಸರ್, ಸ್ಟೇಟ್ ಗೌರ್ಮೆಂಟ್ ಸ್ಯಾಂಟಿಟಿ ಇಲ್ಲ ಅಂತ ಹೇಳಿದ್ದಾರೆ
ಹೆಂಗೆ ಹೊಗಳ್ಬಿಟ್ಟಿರ್ತಾರೆ?
ಸರ್, ಕೈಗೆ ರಿಪೋರ್ಟ್ ಕೊಟ್ಟಿರುವಂತಹ
ಹಾಂ, ವರದಿ ಬಂದಮೇಲೆ ಅಲ್ವೇನ್ರಿ ಮಾಡೋದು?
ಸರ್
ವರದಿ ಬರೋಕ್ಕೆ ಮುಂಚಿತವಾಗಿ ವೈಜ್ಞಾನಿಕವಾಗಿದೆ ಅಂತ ಹೇಳ್ಬಿಟ್ರ?
ಸ್ಟೇಟ್ ಗೌರ್ಮೆಂಟ್ ಇದಕ್ಕೆ ಸ್ಯಾಂಟಿಟಿ ಇಲ್ಲ ಅಂತ ಹೇಳಿದ್ದಾರೆ.
ಸ್ಯಾಂಟಿಟಿ ಇಲ್ಲ ಅಂತ ಸರ್ ನೀವು ನೀವು ಮಾಡಿದ್ದು ಸ್ಯಾಂಟಿಟಿ ಇಲ್ಲ ಅಂತ.
ಹಾಂ,
ಸ್ಯಾಂಟಿಟಿ ಇಲ್ಲ ಅಂತ ಹೇಳಿದ್ದಾರೆ.
ಯಾವುದು?
ನೀವು ಮಾಡಿದ್ದಕ್ಕೆ ಸ್ಯಾಂಟಿಟಿ ಇಲ್ಲ ಅಂತ ಹೇಳಿದ್ದಾರೆ ಕುಮಾರಸ್ವಾಮಿ ಅವರು.
ನೀವು ಮಾಡಿದ ವರದಿ.
ಯಾರು
ಕುಮಾರಸ್ವಾಮಿ ಕೇಂದ್ರ
ಕುಮಾರಸ್ವಾಮಿ ಅವರು.
ಅದಕ್ಕೆ ತಗೊಳ್ಳಿಲ್ವಾ?
ಸಚಿವರು.
ಹಾಂ,
ಸರ್
ಪುಟ್ಟರಂಗ ಶೆಟ್ಟಿ ತಗೊಳ್ಳಕ್ಕೆ ನಿಗದಿ ಮಾಡಿದ್ರು ಡೇಟ್ನ ಅವರ ಸಮ್ಮಿಶ್ರ ಸರ್ಕಾರದಲ್ಲಿ. ಆಗ ಪುಟ್ಟರಂಗ ಶೆಟ್ಟಿ ಮಿನಿಸ್ಟರ್ ಆಗಿದ್ದರು, ಬ್ಯಾಕ್ವರ್ಡ್ ಕ್ಲಾಸ್ ಮಿನಿಸ್ಟ್ರಿ ಆಗಿದ್ದರು. ಇವರು ಪುಟ್ಟರಂಗ ಶೆಟ್ಟಿಗೆ ಎದುರಿಸಿ ತಗೊಳ್ಳಿಲ್ಲ.
ನೀವು ಧೈರ್ಯ ತುಂಬಬೇಕಿತ್ತು ಸರ್ ಪುಟ್ಟರಂಗ ಶೆಟ್ಟಿ.
ನಾವು ಧೈರ್ಯ ತುಂಬಿದ್ರು ತಗೊಳ್ಳದೆ ಹೋದ್ರು ಪಾಪ.
ಅಲ್ಲ, ಅವಾಗ ಅವರು ವಿದೇಶಕ್ಕೆ ಹೋದ್ರಂತೆ, ಭರವಸೆ ಸರ್ಕಾರ ಇಲ್ಲ ಅಂತ ಹೇಳಿದ್ರು ಸರ್.
ಅವ್ರು ನಿನ್ನನ್ನು ಡಿಸ್ಮಿಸ್ ಮಾಡ್ತೀವಿ ಅಂತ ಎದುರಿಸ್ಬಿಟ್ರು. ನಾನು ನಿನ್ನನ್ನು ಡಿಸ್ಮಿಸ್ ಮಾಡಿಬಿಡ್ತೀನಿ ತಗೊಂಡ್ರೆ ಅಂತ ಎದುರಿಸ್ಬಿಟ್ರು.
ಸರ್, ಬೆಳಗ್ಗೆ ಜಯಪ್ರಕಾಶ್ ಹೆಗ್ಡೆ ಅವರು ಒಂದು ಮಾತು ಹೇಳಿದ್ದಾರೆ ಸರ್. ನಾವು ಕೊಟ್ಟಿರುವಂಥದ್ದು ಹಿಂದುಳಿದ ವರ್ಗಗಳ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸಮೀಕ್ಷೆ. ಇದ್ರ ಬಗ್ಗೆ ಅಂತಿಮವಾದಂತಹ ನಿರ್ಧಾರ ತೆಗೆದುಕೊಳ್ಳೋ ಅಧಿಕಾರ ರಾಜ್ಯ ಸರ್ಕಾರಕ್ಕಿದೆ. ಎಸ್ ಸಿ ಎಸ್ ಟಿ ಇದಕ್ಕೆ ಸಂಬಂಧಪಟ್ಟಂತೆ ಮೀಸಲಾತಿ ಏರಿಕೆ ಮಾಡುವಂಥದ್ದು, ಕಡಿಮೆ ಮಾಡುವಂಥ ಅಧಿಕಾರ ಇರೋದು ಭಾರತ ಸರ್ಕಾರ, ಕೇಂದ್ರ ಸರ್ಕಾರಕ್ಕೆ. ಹೀಗಾಗಿ ಹಿಂದುಳಿದ ವರ್ಗಗಳ ಆಯೋಗ ಕೊಟ್ಟಿರುವಂತಹ ವರದಿಗೆ ತಡೆ ಮಾಡುವಂಥದ್ದು ಇಲ್ಲ ಅದನ್ನ ನಿಲ್ಲಿಸುವಂಥ ಅಧಿಕಾರ ರಾಜ್ಯ ಕೇಂದ್ರ ಸರ್ಕಾರಕ್ಕಿಲ್ಲ, ಪರಮಾಧಿಕಾರ ಇರುವಂಥದ್ದು ರಾಜ್ಯ ಸರ್ಕಾರಕ್ಕೆ ಅಂತ ಹೇಳಿದ್ದಾರೆ. ಈಗ ಸಿದ್ದರಾಮಯ್ಯ ಅವ್ರ ಮುಂದೆ ಆ ಪ್ರಶ್ನೆ ಇದೆ. ಸಿದ್ದರಾಮಯ್ಯ ಅವರು ಈ ಕ್ಯಾಬಿನೆಟ್ ಅಲ್ಲಿ ಆ ಮಹತ್ವದ ನಿರ್ಧಾರವನ್ನ ತೆಗೆದುಕೊಳ್ತಾರ?
ಅದು ಚರ್ಚೆ ನೀನು ಒಪಿನಿಯನ್ನೇ ಬಂದಿಲ್ವಲ್ರಿ.
ಜಯಪ್ರಕಾಶ್ ಹೆಗ್ಡೆ ಅವರು ಹೇಳೋದು ನಿಜ?
ಚರ್ಚೆ ಮಾಡಿದ್ಮೇಲೆ ಹೇಳ್ತೀನಿ ನಾನು.
ಸರ್, ಈಗ ತಮ್ಮ
ಏ ಇರಪ್ಪ, ಏ
After after we discussed in the cabinet, after obtaining opinion from all the ministers, will discuss in the next cabinet.
ಅಲ್ಲ, ಅದು ನಿಜನಾ? ಹಿಂದುಳಿದ ವರ್ಗಗಳ
ಅದು ಈಗಲೇ ಎಲ್ಲ ಹೇಳೋದಕ್ಕಾಗಲ್ರಿ ನಮಗೆ.
ಅಲ್ಲಲ್ಲ, ರಾಜ್ಯ ಸರ್ಕಾರಕ್ಕೆ ಆ ಪರಮಾಧಿಕಾರ ಇರೋದು ನಿಜಾನಾ?
ಆಮೇಲೆ ಹೌದು, ಯಾವುದು?
ಹಿಂದುಳಿದ ವರ್ಗಗಳ ಆ
ಹೌದೌದು, ಎಲ್ಲ ಸಿ ಸೋಷಿಯೋ ಎಕನಾಮಿಕ್ ಸರ್ವೆ ಮಾಡೋಕ್ಕೆ ಅಧಿಕಾರ ಇಲ್ಲ ನಮಗೆ.
ಸರ್ವೆ ಮಾಡೋಕೆ ಅಧಿಕಾರ ಇದೆ, ಮೀಸಲಾತಿ ಏರಿಕೆ ಮಾಡೋದಕ್ಕೆ ಅಧಿಕಾರ ಇದೆಯಾ ಅಂತ
ಹಾಂ, ನಾವು ಶಿಫಾರಸ್ ಮಾಡೋದು ಕೇಂದ್ರ ಸರ್ಕಾರಕ್ಕೆ. ನಾವು
ಸರ್? ಈಗ
ನೋಡಪ್ಪ, ಐವತ್ತು ಪರ್ಸೆಂಟು ರಿಸರ್ವೇಷನ್ ಮಾಡಬೇಕು ಅಂತ ಸುಪ್ರೀಂ ಕೋರ್ಟ್ನವ್ರು ಹೇಳ್ಬಿಟ್ಟಿದ್ದಾರೆ. ಅದು ಸಂವಿಧಾನಕ್ಕೆ ತಿದ್ದುಪಡಿ ಆಗಬೇಕು. ಸಂವಿಧಾನಕ್ಕೆ ತಿದ್ದುಪಡಿ ಮಾಡೋರು ಯಾರು?
ಕೇಂದ್ರ ಸರ್ಕಾರ.
ಕೇಂದ್ರ ಸರ್ಕಾರದವರು. ರಾಜ್ಯ ಸರ್ಕಾರ ಶಿಫಾರಸ್ ಮಾಡೋದಷ್ಟೇ. ನೀವು ಇಷ್ಟು ಪರ್ಸೆಂಟು ಮಾಡಿ ಅಂತ ಶಿಫಾರಸ್ ಮಾಡೋದು ಕೇಂದ್ರ ಸರ್ಕಾರಕ್ಕೆ. ಅವರು ತಿದ್ದುಪಡಿ ಮಾಡಿ, ಸಂವಿಧಾನ ತಿದ್ದುಪಡಿ ಮಾಡಿ ಆಮೇಲೆ ಮಾಡಬೇಕು.